ಕಳೆದ ಕೆಲ ದಿನಗಳಲ್ಲಿ ಶರದ್ ಪವಾರ್ ಕೊಲ್ಹಾಪುರದ ಬಿಜೆಪಿಗೆ ದೊಡ್ಡ ಆಘಾತ ನೀಡಿದ್ದಾರೆ. ದೇವೇಂದ್ರ ಫಡ್ನವೀಸ್ ಅವರ ಸಮೀಪಸ್ಥರು ಮತ್ತು ಚಂದಗಡದ ಬಿಜೆಪಿ ನಾಯಕರಾದ ಶಿವಾಜಿರಾವ್ ಪಾಟೀಲ್ ಶರದ್ ಪವಾರ್ ಗುಂಪಿನಲ್ಲಿ ಸೇರುವ ಸಾಧ್ಯತೆ ಕುರಿತು ಚರ್ಚೆಗಳು ನಡೀತಾ ಇವೆ. ಕೊಲ್ಹಾಪುರ ಜಿಲ್ಲೆಯಲ್ಲಿ ಬಿಜೆಪಿ ಪುನಃ ಬಿರುಕು ಬೀರುವ ಸಾಧ್ಯತೆ ಇದೆ. ಚಂದಗಡದಲ್ಲಿ ಕಾಗಲದ ಪುನರಾವೃತ್ತಿಯಾಗಲಿದೆ.
शिवाजी पाटील जे भाजपचे नेते आहेत ते तुतारी फुंकणार असं सगळीकडे सोशल मीडियावर व्हायरल होतं आहे. तर त्या संदर्भात वरिष्ठांशी काही चर्चा झाली का आणि तिकीट वाटपामध्ये महाविकास आघाडीला हे तिकीट नेमकं कुणाला जाईल आणि कधी तिकीट जाहीर होईल?
आजचा हा सामाजिक कार्यक्रम असल्यामुळे, छत्रपती शिवरायांचा कार्यक्रम असल्यामुळे इथं राजकारण आणणं मला योग्य वाटत नाही आहे. पण एवढं नक्की सांगेन की शरदचंद्र पवार साहेबांच्या नेतृत्वाखाली ज्या कुणाला यायचं असेल त्यांचं या पक्षात स्वागत असेल.
ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಚಂದಗಡದಲ್ಲಿ ರಾಜಕೀಯ ಭೂಕಂಪವಾಗುವ ಸಾಧ್ಯತೆ ಇದೆ. ಶಿವಾಜಿರಾವ್ ಪಾಟೀಲ್ ಶರದ್ ಪವಾರ್ ಗುಂಪಿನಲ್ಲಿ ಸೇರುವ ಸಾಧ್ಯತೆ ಇದೆ. ಮುಂಬರುವ ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಇದು ದೊಡ್ಡ ಆಘಾತವಾಗಿದೆ. ರವಿ ಪಾಟೀಲ್, KNN Kannada, Chandgad.